ಸಂಪುಟ ಸೇರಲು ನಾಯಕರು ಒಂದಿಷ್ಟು ಕಸರತ್ತನ್ನ ನಡೆಸಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಮಾತ್ರ ಸೈಲೆಂಟ್ ಆಗಿದ್ದಾರೆ ಅನ್ನೋದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಸಂಪುಟದಿಂದ ಹೊರಗೆ ಉಳಿದಿರುವಂತಹ ನಾಯಕರು ಒಂದಿಷ್ಟು ಸಂಪುಟ ಸೇರೋದಕ್ಕೆ ಸಾಕಷ್ಟು ಕಸರತ್ತನ್ನ ನಡೆಸಿದ್ದಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯ ಅವರ ಮೂಲಕ ಸಂಪುಟ ಸೇರಲು ಒಂದಿಷ್ಟು ಜಟಾಪಟಿ ನಡೀತಾ ಇದೆ. ಮತ್ತೆ ಸಂಪುಟ ಸೇರಲು ಬಿ ನಾಗೇಂದ್ರ ಅವರಾಗಿರಬಹುದು, ಕೆ ಎನ್ ರಾಜಣ್ಣ ಅವರಾಗಿರ್ಬೋದು, ಒಂದಿಷ್ಟು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಸಂಪುಟ ಸೇರಲು ನಾಯಕರ ಜೊತೆ ಶಾಸಕರ ಜೊತೆ ಒಂದಿಷ್ಟು ಮಾತುಕತೆಯು ಕೂಡ ನಡೆಸಿದ್ದಾರೆ ಅನ್ನುವಂತ ಮಾಹಿತಿ. ಇತ್ತ ಸಂಪುಟ ಪುನರ್ರಚನೆ ವಿಚಾರದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಒಂದಿಷ್ಟು ಮೌನವನ್ನು ವಹಿಸಿದ್ದಾರೆ. ಯಾಕಂದ್ರೆ ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಆ ವಾಲ್ಮೀಕಿ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪ ಹೊತ್ತು ಒಂದು ಕಡೆ ಬಿ ನಾಗೇಂದ್ರ ತಮ್ಮ ಸಚಿವ ಸ್ಥಾನಕ್ಕೆ ಒಂದಿಷ್ಟು ರಾಜೀನಾಮೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಮತ್ತೊಂದು ಕಡೆ ಸೂಪರ್ ಹೈಕಮಾಂಡ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿ, ಮತಗಳತನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿ ಒಂದಿಷ್ಟು ಕೆ ಎನ್ ರಾಜಣ್ಣ ಅವರು ಈ ಪಕ್ಷದಿಂದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸಂಪುಟದಿಂದ ಹೊರ ಹಾಕುವಂತ ಕೆಲಸವೂ ಕೂಡ ಕಾಂಗ್ರೆಸ್ ನಾಯಕರು ಮಾಡ್ತಾರೆ, ಹೈಕಮಾಂಡ್ ಮಾಡುತ್ತೆ ಇಲ್ಲಿ. ಸೊ ಇದಾದ ನಂತರ ಲೆಕ್ಕಾಚಾರ ಹೆಂಗ್ ನಡೀತಾ ಇದೆ ಅಂತಂದ್ರೆ ಶಾಸಕರ ಜೊತೆ ಒಂದಿಷ್ಟು ಮಾತುಕತೆಯನ್ನ ನಡೆಸ್ತಾ ಇರುವಂತದ್ದು, ಸಂಪುಟಕ್ಕೆ ಸೇರಿಸ್ಕೊಳ್ಳಿ ಸಂಪುಟಕ್ಕೆ ಸೇರಿಸ್ಕೊಳ್ಳಿ. ಯಾಕಂದ್ರೆ ಈಗಾಗಲೇ ಸಿದ್ದರಾಮಯ್ಯನಲ್ಲಿ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂತ ಕೆ ಎನ್ ರಾಜಣ್ಣ ಅವರು ತಮ್ಮ ಮತ್ತೆ ಸಂಪುಟಕ್ಕೆ ಬರಬೇಕು ಅಂತಂದಾಗ ಸೈಲೆಂಟ್ ಆಗಿ ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಹೆಂಗ್ ಕರ್ಸ್ಕೊಳ್ಳೋದು, ಏನ್ ಕತೆ? ಯಾಕಂದ್ರೆ ಅವ್ರನ್ನ ಸಂಪುಟದಿಂದ ತೆಗೆದು ಹಾಕುವಂತ ಸಂದರ್ಭದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಒಂದಿಷ್ಟು ಹೈಕಮಾಂಡ್ ನಾಯಕರಿಗೆ ಮನವೊಲಿಸುವಂತ ಪ್ರಯತ್ನ ಮಾಡಿದ್ರು. ಸರಿಯಾದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ನೋಡಿ, ಈ ರೀತಿಯಾದಂತ ಹೇಳಿಕೆಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಪಕ್ಷಕ್ಕೆ ಮುಜುಗರ ಆಗುತ್ತೆ, ಹೆಂಗ್ ಇಟ್ಕೋತೀರಾ ಅಂತ ಒಂದಿಷ್ಟು ಹೈಕಮಾಂಡ್ ನಾಯಕರು ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಅದಾದ ನಂತರ ಸೈಲೆಂಟ್ ಆಗಿಬಿಟ್ಟಿರುವಂತ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಯಾವ ವಿಚಾರ ಬಗ್ಗೆಯೂ ಕೂಡ ಪ್ರಸ್ತಾಪವನ್ನ ಮಾಡಲಿಲ್ಲ. ಮತ್ತೆ ಕೆ ಎನ್ ರಾಜಣ್ಣ ಅವರನ್ನ ಮತ್ತೆ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ತೀರಾ, ಏನ್ ಕತೆ ಅಂತಂದಾಗ್ಲೂ ಕೂಡ ಇಲ್ಲಿ ನೋ ಕಮೆಂಟ್ಸ್ ಅನ್ನುವಂಥ ರೀತಿಯಾಗಿ ನೋಡಿ, ಈಗ ಶಾಸಕರ ಜೊತೆ ಒಂದಿಷ್ಟು ಸಂಪುಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಸಂಪುಟವನ್ನ ಮತ್ತೆ ಪುನರ್ರಚನೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಒಂದಿಷ್ಟು ಮೌನ ವಹಿಸಿದ್ದಾರೆ ಅನ್ನುವಂಥದ್ದು. ಸೊ ಈಗ ಸಿಎಂ ಸಿದ್ದರಾಮಯ್ಯನವರು ಸೈಲೆಂಟ್ ಆಗಿರೋದಕ್ಕೆ ಕಾರಣ ಏನು ಅಂತ ಒಂದಿಷ್ಟು ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ ನೋಡಿ, ಪ್ರಮುಖವಾಗಿ ನಾವು ಗಮನಿಸ್ತಾ ಇದ್ದೀವಿ, ರಾಜ್ಯ ರಾಜಕಾರಣದಲ್ಲಿ ಎಲ್ಲಾ ಕಡೆಯೂ ಕೂಡ ಸೈಲೆಂಟ್ ಆಗಿರ್ಬೇಕಾದಂತ ಪರಿಸ್ಥಿತಿ ಇದೆ. ಹೈಕಮಾಂಡ್ ನಾಯಕರನ್ನ ಎದುರಾಕೊಂಡು ಒಂದಿಷ್ಟು ರಾಜಕೀಯ ಮಾಡೋದು, ಒಂದಿಷ್ಟು ಪಕ್ಷದಲ್ಲಿ ಇರೋದು ಬಹಳ ಆ ಗಮನಿಸಬಹುದು ನಾವು. ಸೊ ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರು ಯಾಕೆ ಸೈಲೆಂಟ್ ಆಗೋದಕ್ಕೆ ಕಾರಣ ಏನು ಅಂತ ನಾವು ಗಮನಿಸ್ತಾ ಹೋದಾಗ, ಸಂಪುಟ ಪುನರ್ರಚನೆಯಲ್ಲಿ ಗೊಂದಲ ಏರ್ಪಡುವ ಸಾಧ್ಯತೆ ಇದೆ. ಏನಾದ್ರೂ ಕೂಡ ಸಂಪುಟ ಪುನರ್ರಚನೆಯನ್ನ ಮತ್ತೆ ರೆಡಿ ಮಾಡಬೇಕು ಅಂತಂದಾಗ ಒಂದಿಷ್ಟು ಹೊಸಬರಿಗೆ ಚಾನ್ಸ್ ಕೊಡಬೇಕಾಗುತ್ತೆ, ಹಳಬರಿಗೆ ಒಂದಿಷ್ಟು ಕೋಕ್ ಕೊಡುವಂತ ಕೆಲಸ ಆಗುತ್ತೆ. ಹಾಗಾಗಿ ಇದು ಗೊಂದಲನೇ ಬೇಡ ನಮಗೆ, ಯಾವುದೇ ಕಾರಣಕ್ಕೂ ಸಂಪುಟ ಪುನರ್ರಚನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತಾಡೋದೇ ಬೇಡ ಅನ್ನುವಂಥ ನಿಟ್ಟಲ್ಲಿ ಕಾಂಗ್ರೆಸ್ ನಾಯಕರು ಶಪಥವಾಗಿ, ಅಂತಂದ್ರೆ ಅಡುಗೋಡೆ ಮೇಲೆ ದೀಪ ಇಟ್ಟಂಗೆ ಇಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಗೊಂದಲ ಬೇಡವೇ ಬೇಡ. ಈಗಾಗಲೇ ಒಂದಿಷ್ಟು ಪಕ್ಷದಲ್ಲಿ ಸಾಕಷ್ಟು ಮುಜುಗರ ಆಗುವಂತ ಕೆಲಸ ಕೂಡ ಆಗ್ತಾ ಇದೆ. ಒಂದು ಕಡೆ ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಮತ್ತೊಂದು ಕಡೆ ದಲಿತ ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಈಗ ಮತಗಳತನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಒಂದು ಕಡೆ ಭ್ರಷ್ಟಾಚಾರ ಆರೋಪಗಳು ಕೇಳಿ ಬರ್ತಾ ಇದೆ. ಇಂಥ ಮಧ್ಯದಲ್ಲಿ ನಾವು ಏನಾದ್ರೂ ಸಂಪುಟ ಪುನರ್ರಚನೆಯಲ್ಲಿ ನಾವು ಏನಾದ್ರೂ ಮುಂದಾದ್ರೆ ಗೊಂದಲ ಏರ್ಪಡುವ ಸಾಧ್ಯತೆ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ಪುನರ್ರಚನೆ ಬೇಡ. ಮತ್ತೊಂದು ಕಡೆ ಆಪ್ತರನ್ನ ಸಂಪುಟಕ್ಕೆ ತೆಗೆದುಕೊಳ್ಳಬೇಕಾದಂತ ಅನಿವಾರ್ಯತೆ ನೋಡಿ, ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರುವಂತ ನಾಯಕರನ್ನ ಒಂದಿಷ್ಟು ಗುರುತಿಸಬೇಕಾಗುತ್ತೆ. ಮತ್ತೊಂದು ಕಡೆ D C M D K Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತ ನಾಯಕರನ್ನ ಇಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಯಾಕಂದ್ರೆ ಇಬ್ಬರ ಕಡೆಯಿಂದಲೂ ಕೂಡ ಇಲ್ಲಿ ಒಮ್ಮತ ಬೇಕು. ಹಾಗಾಗಿ ಆಪ್ತರನ್ನ ಏನಾದ್ರೂ ಕೈ ಬಿಟ್ಟಂತ ಸಂದರ್ಭದಲ್ಲಿ ಅವರು ಅಸಮಾಧಾನ ವ್ಯಕ್ತಪಡಿಸ್ತಾರೆ. ಸಂಪುಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಒಂದಿಷ್ಟು ಅಸಮಾಧಾನ ಹೊರಹಾಕ್ತಾರೆ. ಮಾಧ್ಯಮಗಳಲ್ಲಿ ಅಸಮಾಧಾನ ಹೊರಹಾಕದಂತ ಸಂದರ್ಭದಲ್ಲಿ ಅದು ದಿನ ಬೆಳಗಾದ್ರೆ ಸಾಕು, ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ, ಇದು ಎಲ್ಲವೂ ಕೂಡ ಏನಾಗ್ಬಿಡುತ್ತೆ, ಬಿಜೆಪಿ ನಾಯಕರಿಗೆ ಅಸ್ತ್ರ ಸಿಕ್ಕಂಗಾಗುತ್ತೆ. ಹಾಗಾಗಿ ನಾವು ಬೇಡವೇ ಬೇಡ, ಆಪ್ತರನ್ನ ಕೂಡ ಸಂಪುಟಕ್ಕೆ ತೆಗೆದುಕೊಳ್ಬೇಕಾದಂತ ಅನಿವಾರ್ಯತೆ ಇರೋದ್ರಿಂದಾಗಿ ಇದ್ಯಾವುದಕ್ಕೂ ಕೂಡ ನಾವು ಮಾನ್ಯತೆಯನ್ನ ಕೊಡೋದು ಬೇಡ. ಹಾಗಾಗಿ ನಾವು ಸೈಲೆಂಟ್ ಆಗಿ ಬಿಡೋಣ. ಮತ್ತೊಂದು ಕಡೆ ಸದ್ಯಕ್ಕೆ ಸಂಪುಟ ಪುನರ್ರಚನೆ ಬೇಡವೇ ಬೇಡ ಅಂತ ಒಂದಿಷ್ಟು ನಿರ್ಧಾರ ಮಾಡಿಬಿಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಈ ಇನ್ನೂ ಎರಡೂವರೆ ವರ್ಷ ಅಲ್ವಾ, ಆರಾಮಾಗಿ ಇದ್ದು ಬಿಡೋಣ. ಪುನರ್ರಚನೆ ಮಾಡೋದ್ರಿಂದಾಗಿ ಒಂದಿಷ್ಟು ಗೊಂದಲಗಳು ಆರಂಭ ಆಗಬಹುದು. ಸಚಿವರಲ್ಲಿ ಆಗಿರ್ಬೋದು, ಶಾಸಕರಲ್ಲಿ ಆಗಿರ್ಬೋದು, ಹಳೆ ಶಾಸಕರಲ್ಲಿ ಆಗಿರ್ಬೋದು. ನೋಡಿ, ಎಷ್ಟು ವರ್ಷಗಳ ಕಾಲ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದಿದ್ದೇನೆ, ಕಾರ್ಯಕರ್ತನಾಗಿದ್ದೇನೆ, ಶಾಸಕನಾಗಿದ್ದೇನೆ, ಆದರೆ ಸಚಿವ ಸ್ಥಾನದಲ್ಲಿ ನನಗೊಂದು ಸಚಿವ ಸ್ಥಾನವನ್ನ ಕೊಡ್ತಾ ಇಲ್ಲ, ಸಂಪುಟದಲ್ಲಿ ಸೇರಿಸ್ಕೊಳ್ತಾ ಇಲ್ಲ ಅಂತ ಎಲ್ಲಿ ಅಸಮಾಧಾನ ತೆಗೀತಾರೆ ಅನ್ನುವಂಥ ಕಾರಣದಿಂದಾಗಿ ಪುನರ್ರಚನೆ ಅನ್ನುವಂಥ ಮಾತು ಇಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಕಿತ್ತಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಬೇಡವೇ ಬೇಡ ಅಂತ ನಿರ್ಧಾರಕ್ಕೆ ಸಿಎಂ ಸಿದ್ದರಾಮಯ್ಯನವರೇ ಖುದ್ದು ಒಂದಿಷ್ಟು ಕೈ ಹಾಕುವಂತ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ D C M D K Shivakumar ಅಂತರು ಬಿಡಿ, ಸಿದ್ದರಾಮಯ್ಯನವರೇ ಕೈ ಹಾಕುವಂತ ಕೆಲಸ ಮಾಡ್ತಾ ಇಲ್ಲ. ಅದರ ಜೊತೆಗೆ ಹಿರಿಯ ನಾಯಕರು, ಹಿರಿಯ ಸಚಿವರೇನಿದ್ದಾರೆ, ಕೆ ಎಚ್ ಪಟೇಲ್ ಅವರಾಗಿರ್ಬೋದು, ಸಾಕಷ್ಟು ಜನ ಇದ್ದಾರಲ್ಲ, ಅವ್ರ್ಯಾರೂ ಕೂಡ ಇಲ್ಲಿ ಸಲಹೆಯನ್ನ ಕೊಡುವುದಕ್ಕೂ ಕೂಡ ಹೋಗ್ತಾ ಇಲ್ಲ. ಸೊ ನೋಡಿ, ಒಂದಿಷ್ಟು ಪುನರ್ರಚನೆಗೆ ಮುಂದಾದ್ರೆ ಆಪ್ತರ ಜೊತೆಗೆ ಲಾಬಿ ಟೆನ್ಷನ್ ಆಗುತ್ತೆ. ಸೊ ಹಾಗಾಗಿ ಪುನರ್ರಚನೆಗೆ ಏನಾದ್ರೂ ಒಂದಿಷ್ಟು ಕಾಂಗ್ರೆಸ್ ಪಕ್ಷ ಮುಂದಾಗ್ಬಿಟ್ರೆ ಸಾಕು, ಒಂದಿಷ್ಟು ಇಲ್ಲಿ ಆಪ್ತರ ಜೊತೆ ಒಂದಿಷ್ಟು ಲಾಬಿ ಟೆನ್ಷನ್ ಶುರುವಾಗ್ಬಿಡುತ್ತೆ. ಸೊ ಹಾಗಾಗಿ ಪಕ್ಷ ನೋಡಿ, ಈಗಾಗಲೇ ನಾವು ಪಕ್ಷವನ್ನ ಬಹಳ ಆಡಳಿತದ ಅಂತಂದ್ರೆ ಆ ರಾಜ್ಯದಲ್ಲಿ ನೂರ ಮೂವತ್ತಾರು ಸ್ಥಾನವನ್ನ ತೆಗೆದುಕೊಂಡು ಬಂದು ಬಹುಮತದಿಂದ ನಾವು ಅಧಿಕಾರಕ್ಕೆ ಬಂದಿದ್ದೇವೆ. ಹಾಗಾಗಿ ಜನರಲ್ಲಿ ಗೊಂದಲ ಬೇಡ, ನಮ್ಮಲ್ಲೂ ಕೂಡ ಗೊಂದಲ ಬೇಡ. ಯಾಕಂದ್ರೆ ನಾವೆಲ್ಲರೂ ಕೂಡ ಒಂದಾಗಿ ಒಂದು ಪಕ್ಷವನ್ನ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಬರುವಂತ ಚುನಾವಣೆ ಸಂದರ್ಭದಲ್ಲೂ ಕೂಡ ನಾವು ಇದೇ ರೀತಿಯಾದಂಥ ಒಮ್ಮತವನ್ನ ತರಬೇಕು, ಮತ್ತೆ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು. ಆ ರೀತಿಯಾಗಿ ನಾವು ದುಡಿಯುವಂತ ಕೆಲಸ ಮಾಡೋಣ. ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಇನ್ನು ರಾಜ್ಯ ಮಟ್ಟದಲ್ಲೂ ಕೂಡ ಪಕ್ಷವನ್ನ ಬಲಪಡಿಸುವಂತ ಕೆಲಸ ಮಾಡೋಣ. ಆದರೆ ಎಲ್ಲಿ ಪಕ್ಷದಲ್ಲಿ ಒಡಕುಂಟಾಗುತ್ತೆ ಅಲ್ಲಿ ಸೂಪರ್ ಹೈಕಮಾಂಡ್ ಒಂದಿಷ್ಟು ಎಂಟ್ರಿ ಆಗುತ್ತೆ, ಅವಾಗ ಕ್ಲಾಸ್ ತೆಗೆದುಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಅದೆಲ್ಲವುದಕ್ಕೂ ಕೂಡ ನಾವು ಅವಕಾಶ ಮಾಡಿಕೊಡೋದು ಬೇಡ. ಇಲ್ಲಿ ನಾವು ಅವಕಾಶವನ್ನ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ನಮಗೆ, ನಮ್ಮ ಪಕ್ಷಕ್ಕೆ ಬಹಳಷ್ಟು ಮುಜುಗರ ಆಗುತ್ತೆ. ಬಿಜೆಪಿ ನಾಯಕರಿಗೆ ಒಂದಿಷ್ಟು ನಾವು ಅಂತಂದ್ರೆ ವಿರೋಧ ಪಕ್ಷದ ನಾಯಕರಿಗೆ ನಾವು ಅಸ್ತ್ರ ಕೊಟ್ಟಂಗಾಗುತ್ತೆ. ಆ ಅಸ್ತ್ರವನ್ನ ಕೊಡಬಾರ್ದು ಅಂತಂದ್ರೆ ನಾವೆಲ್ಲರೂ ಕೂಡ ಸೈಲೆಂಟ್ ಆಗಿರ್ಬೇಕು. ಸಚಿವ ಸಂಪುಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ತಲೆನೇ ಕೆಡಿಸ್ಕೊಳ್ಬಾರ್ದು. ಈಗೇನಿದ್ದಾರೆ ಅದ್ರ ಬಗ್ಗೆಯೂ ಕೂಡ ನಾವು ಗಮನ ಗಮನ ಹರಿಸ್ತಾ ಹೋಗ್ಬೇಕು. ಹಾಗಾಗಿ ಕೆ ಎನ್ ರಾಜಣ್ಣ ವಿಚಾರಕ್ಕೂ ಸಂಬಂಧಪಟ್ಟ ಹಾಗೆ ಇಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಕೆ ಎನ್ ರಾಜಣ್ಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ನೋಡಿ, ಭ್ರಷ್ಟಾಚಾರ ಅನ್ನುವಂಥದ್ದು ಒಂದಿಷ್ಟು ಆರೋಪಗಳು ಬರ್ತಾ ಇದೆ. ಆ ಎಲ್ಲಾ ಆರೋಪಗಳು ಕೂಡ ಒಂದಿಷ್ಟು ಸಾಬೀತಾದ ನಂತರ ಮುಂದೆ ನೋಡೋಣ ಏನ್ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈಗ ಸಿಎಂ ಸಿದ್ದರಾಮಯ್ಯನವರು ಈ ಕಾರಣದಿಂದಾಗಿ ಒಂದಿಷ್ಟು ಸೈಲೆಂಟ್ ಆಗಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ.